ಬ್ರೇಕ್ನ ಬಳಿಕ ಅಖಾಡ ವಿಶೇಷ ಚರ್ಚೆಗೆ ಮತ್ತೆ ಸ್ವಾಗತ. ದೊಡ್ಡ ಸರ್ ಹೇಳ್ತಾ ಇದ್ರಿ, ಉತ್ತರ ಕೊಡ್ತಾ ಇದ್ರಿ.
ಈಗ ಹೇಳ್ತಾ ಇದ್ದೀನಿ ನೋಡಿ. ಸೊ ನಾನು ಹೇಳ್ತಾ ಇದ್ದೆ ಏನು ಅಲ್ಲ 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 ಎಲ್ಲ ಅಲ್ಲ, ನೋ.
ಅಂದ್ರೆ ರಾಹುಲ್ ಗಾಂಧಿ ಅವರು ಸಿಂಹ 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 ಇದ್ದಾಗೆ ಎಲ್ಲಾ ಕಡೆ ಸೆಕ್ಯೂರಿಟಿ ಇಲ್ಲದೆ ಸಿಂಗಲ್ ಆಗಿ ಸಿಂಹ ಓಡಾಡ್ತಾರೆ.
ನೋಡಿ, ಏನು ನಮ್ಮ ಇದು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಇದೆ. ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸು ಯಾರಾದರೂ ಒಬ್ಬರು VIP ಹೊರ ದೇಶಕ್ಕೆ ಹೋಗಬೇಕು ಅಂತಂದರೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಅವ್ರು ಎಸ್ ಅಂದಮೇಲೆ ಬೇರೆ ದೇಶದ ವೀಸಾಗಳು ಅಪ್ರೂವ್ ಆಗೋದು ಮತ್ತು ಪರ್ಮಿಷನ್ ಕ್ಲಿಯರೆನ್ಸ್ ಕೊಡೋದು.
ಹ್ಮ್
ಅಂದರೆ ರಾಹುಲ್ ಗಾಂಧಿ ಅವರು ಹೋಗ್ತಕ್ಕಂಥ ಪ್ರತಿಯೊಂದು ಇನ್ಫಾರ್ಮೇಷನ್ನು ಈ ದೇಶದ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ಗಿದೆ ಮತ್ತು ಗೃಹ ಇಲಾಖೆಗಿದೆ.
ಹೌದು.
ಆ ಮಾಹಿತಿಯನ್ನು ಅವ್ರೇನು ಮಾಡ್ತಾರೆ, ಆಯಾ ದೇಶದ ಇಂಟೆಲಿಜೆನ್ಸ್ಗೆ ಕೊಟ್ಟಿರ್ತಾರೆ. ಸೊ ಈಗ ನಮ್ಮ ಮಿತ್ರರು ಇಂಡೈರೆಕ್ಟಾಗಿ ಒಪ್ಕೊಂಡಿದ್ದಾರೆ, ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದು ನಾವು ಮಾಹಿತಿ ಬರ್ತಾ ಇಲ್ಲ ಅಂತೇಳಿ. ಇದು ಬಿಜೆಪಿಯ ಭದ್ರತಾ ವೈಫಲ್ಯ ಮತ್ತು ಬಿಜೆಪಿಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಯಾವ ವೈಫಲ್ಯನೂ ಇಲ್ಲ ರೀ. ವೈಫಲ್ಯ ಇರ್ತಕ್ಕಂಥ ನಿಮ್ಮ ರಾಹುಲ್ ಗಾಂಧಿ ಅವ್ರ ಹತ್ರ ಅರ್ಥ ಮಾಡ್ಕೊಳ್ರಿ.
ಕುಸಿದಿರ್ತಕ್ಕಂಥ ರಿಲೇಶನ್ಶಿಪ್. ಒಂದು ನಿಮಿಷ, ಬಿಜೆಪಿಯ ಒಂದು ನಿಮಿಷ, ನೀವು ಮಾತಾಡೋದನ್ನ ಒಂದು ನಿಮಿಷ ಮಾತಾಡೋದನ್ನ ಸ್ಟಾಪ್ ಮಾಡಿ,
ಇಷ್ಟು ವಿಸಿಟ್ ಮಾಡಿ ಈ ದೇಶದಕ್ಕೆ ತಂದಂತ ಕೊಡುಗೆ ಏನು ಅಂತ
ಹ್ಮ್
ಆಮೇಲೆ ನೀವು ಮಾತಾಡಿವ್ರಂತೆ ಪ್ಲೀಸ್,
ಹೇಳ್ಬಿಟ್ಟು ದೇಶದ ಜನತೆ ಮುಂದೆ ಹೇಳ್ರಿ.
ಎಸ್
ಆಮೇಲೆ ಹೇಳ್ತೀನಿ ರೀ.
ಈ ದೇಶದ ಜನತೆ ಮುಂದೆ ಹೇಳಿ, ನಾನು ಇಷ್ಟು ವಿದೇಶಿ ಪ್ರವಾಸ ಮಾಡಿ ಇಂಥ ಅಧ್ಯಯನ ಮಾಡಿ
ಓಕೆ, ಸೊ ಒಂದು ನಿಮಿಷ ರೀ. ಓಕೆ, ಸೊ ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ
ಸರ್,
ಈ ರೀತಿಯ
ರೀ,
ಈಗ ರಘು ಸರ್
ಕೊಡುಗೆಗಳನ್ನ ಕೊಟ್ಟಿದ್ದೀನಿ ಅಂತ ಯಾವ್ದನ್ನ ಒಂದು ಉದಾಹರಣೆ ಇದ್ರೆ
ಒಂದು
ಅದು
ಕೊಡಿ,
ನಿಮಿಷ, ನಾನು ಒಂದು ನಿಮಿಷ, ನಾನು ಒಂದು ನಿಮಿಷ, ಒಂದು ನಿಮಿಷ
ಆಯ್ತು. ರಾಹುಲ್ ಗಾಂಧಿ ಅವರು
ಕೊಡಿ.
ಮಾತಾಡೋಕೆ ಸಮಯ ಕೊಡಿ. ಇಲ್ಲ ಒಂದು ನಿಮಿಷ,
ಎಸ್,
ಈ ದೇಶಕ್ಕೆ ಏನಾದ್ರು ವಿದೇಶ ಪ್ರವಾಸ
ನನಗೆ ಒಂದು ನಿಮಿಷ, ಒಂದು ನಿಮಿಷ,
ರಾಹುಲ್ ಗಾಂಧಿ ಅವರು
ಮಾಡಿ ಕೊಡುಗೆ ಕೊಟ್ಟಿರೋದು ಉದಾಹರಣೆಗಳಿದ್ರೆ
ಒಂದು ನಿಮಿಷ,
ಅಲ್ಲ, ರಾಹುಲ್
ಕೊಡ್ರಿ.
ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ನೀವು ಅಲ್ಲ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಗಾಂಧಿ ಅವರು ವಿದೇಶ ಪ್ರವಾಸ ಮಾಡ್ತಿರೋದು ಅವ್ರ ಸ್ವಂತ ದುಡ್ಡಲ್ಲ ಅಲ್ವಾ?
ಯಾರು ಹೇಳಿದ್ದು?
ತೆರಿಗೆ ದುಡ್ಡಲ್ಲಿ ಸರ್ ಅದು.
ಒಂದು ನಿಮಿಷ, no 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 no, ಒಂದು ನಿಮಿಷ.
ನೋ ನೋ ನೋ, ಅವರು ಸಂಸದರ ವಿಶೇಷವಾಗಿ ಸೌಲಭ್ಯಗಳಿರುತ್ತೆ.
ಯಾರು ಹೇಳಿದ್ದು? ಯಾರು ಹೇಳಿದ್ದು? No, it is absolutely wrong.
ತೆಗೆದು ನೋಡಿ, ಇಲ್ಲ
ಯಾಕೆ ಯಾಕೆ
No, ಒಂದು ನಿಮಿಷ,
ಜನರ ಟ್ಯಾಕ್ಸ್ ದುಡ್ಡಲ್ಲಿ
ತಿಳಿಸಿಲ್ಲ ಈಗ?
ಒಂದು ನಿಮಿಷ, it is absolutely wrong.
ಹೋಗ್ತಾ ಇರೋದು ಅದು.
ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್ ಕೇಳಿಸ್ಕೊಳ್ಳಿ.
ಅವ್ರಿಗೆ ವಿಶೇಷವಾದಂಥ ವ್ಯವಸ್ಥೆಗಳಿರ್ತವೆ, ಅದರಲ್ಲಿ ಹೋಗ್ತಾ ಇರೋದು ಅವರು.
ಮೊದಲನೇದಾಗಿ ಇವ್ರು ಕೇಳಿರ್ತಕ್ಕಂಥ ಎರಡು ವಿಚಾರವನ್ನು ಹೇಳ್ತೇನೆ.
ಹ್ಮ್ ಹ್ಮ್
ಎರಡನೇದು, ರಾಹುಲ್ ಗಾಂಧಿ ಅವರು ವಿದೇಶದ ನೆಲದಲ್ಲಿ ಹೋಗಿ ಭಾರತದವನ್ನ ಪ್ರಶ್ನೆ ಮಾಡ್ತಿದ್ದಾರೆ ಅಂತೇಳಿ ಅವ್ರೇನು ಕುತ್ಕೊಂಡು ಯಾರೋ ಇನ್ನು CIA, FIB, FBI ಜೊತೆ ಕುತ್ಕೊಂಡು ಮಾತಾಡಿರೋದಲ್ಲ.
ಯಾಕೆ ಇಲ್ಲಿ ನಿಮಗೆ ಅವಕಾಶ ಇಲ್ವೇನ್ರಿ?
ಹೌದು.
ಮಾಡ್ರಿ.
ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ, ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ, ಪಬ್ಲಿಕ್ ಡೊಮೈನ್ ಅಲ್ಲಿ ವಿದೇಶದ ಎಲ್ಲಾ ಚಾನೆಲ್ಗಳು ಬಂದಿದೆ, ದೇಶದ ಭಾರತ ದೇಶದ ಎಲ್ಲಾ ಚಾನೆಲ್ಗಳು ಬಂದಿದೆ.
ಈ ದೇಶದ ವಿರೋಧ ಪಕ್ಷ ನಾಯಕನಾಗಿ ನೀವು ಇಲ್ಲೇ ಪ್ರಶ್ನೆ ಮಾಡ್ಬೋದಲ್ಲ. ಈ ದೇಶವನ್ನ ಅಗೌರವ ತರಂತ ಕೆಲಸನ ದೇಶದ ಹೊರಗಡೆ ಹೋಗಿ ಮಾಡೋಂಥ
ಹ್ಮ್
ಇನ್ ಕೇಸ್ ಒಂದ್ ನಿಮಿಷ ಕೇಳಿಸ್ಕೊಳ್ರಿ
ಅವಶ್ಯಕತೆ ಏನಿದೆ ಹೇಳಿ? ನೀವು ಇಲ್ಲೇ ಪ್ರಶ್ನೆ
ಎಸ್,
ಪ್ಲೀಸ್.
ಮಾಡ್ಬೋದಲ್ವಾ? ನೀವು ಇಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ, ನೀವು ಇಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ.
ಇಲ್ಲ, ನಾನು ಒಂದ್ ನಿಮಿಷ, ಒಂದ್ ನಿಮಿಷ. ಬಿಜೆಪಿ ವಕ್ತಾರರು
ನೀವು ಹೋಗ್ತಾ ಇರೋದೇನೋ ದೇಶದ ಹೊರಗಡೆ ಹೋಗಿ
ಓಕೆ.
ನಾನು ಮಾತಾಡೋದು ತಡೀತಿದ್ದಾರೆ ಅಂದ್ರೆ
ದೇಶದ ಗೌರವವನ್ನು ಕಳೆಯೋ ಕೆಲಸ ನಿಮ್ಮ ನಾಯಕರು
ಹ್ಮ್
ಬಿಜೆಪಿಯ ತಪ್ಪಾಗಿದೆ ಅಂತ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರೆ,
ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವ್ರಿಗೆ ಇದ್ಯಾಕೆ ಅರ್ಥ ಆಗ್ತಾ ಇಲ್ಲ?
ಕರೆಕ್ಟ್.
ಬಿಜೆಪಿಯವರು ವೈಫಲ್ಯ ಇದೆ ಅಂತ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರೆ, ಮಾತಾಡಕ್ ಬಿಟ್ಟಿಲ್ಲ ಅಂದ್ರೆ. ಓಕೆ, ಸೊ ಬಿಜೆಪಿ ಅವರು ಆಯ್ತು.
ನಾವು ವೈಫಲ್ಯ ಅಲ್ಲ ರೇ, ನೀವು ತಿಳಿಸೇ ಇಲ್ಲ.
ರಾಹುಲ್ ಗಾಂಧಿ ಇವರೊಂದು ವಿಚಾರವನ್ನು ಕೇಳಿದ್ರು,
ಅದು ಪ್ರಾಬ್ಲಮ್ ಆಗ್ತಾ ಇರ್ತಕ್ಕಂಥದ್ದು.
ಹ್ಮ್
ರಾಹುಲ್ ಗಾಂಧಿ ಅವರು ಹೊರಗಡೆ ಹೋದಾಗೆಲ್ಲ ಇಲ್ಲಿ ಮಣಿಪುರ ಅಂತ. ಆಯ್ತು ಸ್ವಾಮಿ, ನಿಮ್ಮ ಇದು ಇಂಟೆಲಿಜೆನ್ಸು ನಿಮ್ಮ ಗೃಹ ಇಲಾಖೆ ಕತ್ತೆ ಕಾಯ್ತಾ ಇದೆಯಾ?
ಕರೆಕ್ಟು.
ನಿಮ್ಮ ಅಮಿತ್ ಶಾ ಅವರೇನ ಕಡಲೆ ಬೀಜ ತಿನ್ಕೊಂಡ್ ಕೂತವ್ರ?
ಹ್ಮ್
ಯಾಕೆ ಅಷ್ಟೊಂದು ಅಂದ್ರೆ ಮಣಿಪುರದ ಗಲಾಟೆ ನಿಲ್ಸಾರೋ ಯೋಗ್ಯತೆ ಇಲ್ದಿರ ಸರ್ಕಾರ, ಕೇಂದ್ರ ಸರ್ಕಾರ ನಡೀತಿದೆ ಅಂದ್ರೆ ಅದೇ ಅಲ್ಲೇನ್ರಿ?
ಕಾರಣಕರ್ತರು ಯಾರ್ರೀ ಹಾಗಾದ್ರೆ? ಈ ರೀತಿಯ ಗಲಾಟೆಗಳಿಗೆ ಹತ್ತಿ ಉರಿಯೋದಕ್ಕೆ ಕಾರಣಗಳ್ಯಾರು? ನಿಮ್ದೇ ನಾಯಕರುಗಳ, ನಿಮಗೆ
ನಾಚಿಕೆ ಆಗಲ್ಲೇನ್ರಿ ನಿಮ್ಗೆ?
ಅಲ್ಲ, ಇವತ್ತು ಬಂದವರೇ 3 ವರ್ಷ, 2.5 ವರ್ಷ.
ನಾಚಿಕೆ ಆಗ್ಬೇಕು. ನಿಮಗೆ ಮರ್ಯಾದೆ ಅನ್ನೋದಿದ್ರೆ ಈ ರೀತಿಯ ಒಂದು ನಡೆಗಳನ್ನ ಗುಪ್ತಚರವಾಗಿ ಎಲ್ಲ ಸಭೆಗಳು ಮಾಡಿ
ಪಾಕಿಸ್ತಾನದವ್ರು ಇವತ್ತು ಪಾಕಿಸ್ತಾನದವ್ರು ಬಂದು ಅದಕ್ಕೆ ತಾನೇ ನಿಬ್ಬಣ್ಣಲ್ಲಿ ಹೊಡೆದಿದ್ದು.
ಹ್ಮ್
ದೇಶವನ್ನ ಹತ್ತಿಕ್ಕೋ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ನಾಯಕರು.
150 ಕಿಲೋಮೀಟರ್ ಒಳಗಡೆ ಬಂದು ಹೊಡೆದಿರೋ
ಹ್ಮ್ ಹ್ಮ್
ಕಾಂಗ್ರೆಸ್ ಅವ್ರಿಗೆ ಜವಾಬ್ದಾರಿ ಇಲ್ವೇ ದೇಶದ ಬಗ್ಗೆ?
ಅಂದ್ರೆ this is very clear.
ನಾಚಿಕೆ ಆಗ್ಬೇಕು ನಿಮ್ಗೆ.
Thank you BJP ಅವರು ಇವತ್ತು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಬಿಜೆಪಿಯ ಭದ್ರತಾ ವೈಫಲ್ಯ ಈ ದೇಶಕ್ಕೆ ಮಾರಕ, ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಹೇಳಿ.
ಹ್ಮ್
ಯಾಕೆಂದ್ರೆ ಮಣಿಪುರದ ಒಂದು ಗಲಾಟೆ ಗೊತ್ತಾಗಿಲ್ಲ, ಮಣಿಪುರದ ಒಂದು ಗಲಾಟೆ ನಿಲ್ಸಕ್ಕಾಗಿಲ್ಲ ಅಂದ್ರೆ ಇವ್ರು ಯಾವ ಪುರುಷ?
ಅದು ಕರ್ತ್ರೆ ನಿಮ್ಮ ನಾಯಕರುಗಳು ಬಿಡಿ.
ಒಂದ್ ನಿಮಿಷ ರೀ,
ಹಾಗಾದ್ರೆ
ಹೌದು.
ನಿಮ್ ಮತ್ತೆ ಇನ್ನು ಕತ್ತೆ ಕಾಯ್ಕಿದ್ದೀರ ನೀವು ಸರ್ಕಾರದಲ್ಲಿ.
ಕತ್ತೆ ಕಾಯಕ್ ನೀವಿರ್ತಕ್ಕಂಥದ್ದು, ಈ ದೇಶ ಕಾಯಕ್ ಜನ ಜವಾಬ್ದಾರಿ ಕೊಟ್ರೆ ನೀವು ಕತ್ತೆ ಕಾಯಕ್ ತರ ನಡ್ಕೊಂತ ಇದೀರಲ್ರಿ, ನಾಚಿಕೆ ಆಗಲ್ಲ ನಿಮ್ಗೆ ಈ ರೀತಿಯ ಮಾತುಗಳು ನಡೋದಕ್ಕೆ?
ಕತ್ತೆ ಒಂದ್ ನಿಮಿಷ, ನಾವಲ್ಲ ರೀ, ಒಂದ್ ನಿಮಿಷ, ನೀವು ಕತ್ತೆ ಕಾಯ್ತಾ ಈ ದೇಶದ ಭದ್ರತಾ, ಈ ದೇಶದ ಭದ್ರತಾ ವ್ಯವಸ್ಥೆ, ಈ ದೇಶದ ಭದ್ರತಾ ವ್ಯವಸ್ಥೆ, ಈ ದೇಶದ ಇಂಟೆಲಿಜೆನ್ಸು
ಕಾಂಗ್ರೆಸ್ ಅವರು ಕತ್ತೆ ಅಂತ ಪದಗಳನ್ನ ಬಳಸಿರಲ್ಲ, ನಿಮ್ಮ ಯೋಗ್ಯತೆಗಳು ಏನು ಅಂತ ತೋರಿಸುತ್ತೆ ಇದೆಲ್ಲ.
ಎಸ್
ಇಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಅಂದ್ರೆ ಈ ದೇಶದ ನಾಗರಿಕನಾಗಿ ಬಿಜೆಪಿಯನ್ನು ಆಯಿಸಿದ್ರಲ್ಲ ಅಂತೇಳಿ ಜನರನ್ನ ನಾನು ದಯವಿಟ್ಟು ಕೇಳ್ಕೊಳ್ತೀನಿ, ಇಂಥ ದರಿದ್ರ ಸರ್ಕಾರವನ್ನು ಕಿತ್ತೋಗಿರಿ ಅಂತೇಳಿ.
ಎಸ್ ಎಸ್ ಅರ್ಕೇಶ್ ಸರ್, ಈಗ ಎಲ್ಲೋ ಬುಕ್ ಅಂತ ಇರುತ್ತೆ ಈ ಪ್ರೋಟೋಕಾಲ್ ಅಂದ್ರೆ ಎಲ್ಲೋ ಬುಕ್ ಅಲ್ಲಿ ನಿಯಮಗಳನ್ನ ಉಲ್ಲಂಘನೆ ಮಾಡುವ ಹಾಗಿಲ್ಲ, ಪ್ರತಿಯೊಂದು ಮಾಹಿತಿನ ಕೊಟ್ಟು ಹೋಗ್ಬೇಕು ಅಂತ ಅಂದ್ರೆ ಕೆಲವೊಂದಿಷ್ಟು ಈ ರೀತಿ ವಾದಗಳಿದಾವೆ ಸರ್. ಎಲ್ಲೋ ಬುಕ್ ಅಲ್ಲಿ ಪ್ರತಿಯೊಂದು ಮಾಹಿತಿಯನ್ನ ಅವ್ರೇನೋ ವಿಶೇಷ ಭದ್ರತೆಯನ್ನ ಪಡೆದುಕೊಂಡಿರ್ತಾರೆ ಆ VIPಗಳು, ಅದನ್ನ ಅಲ್ಲಿ ರೆಕಾರ್ಡ್ ಮಾಡಬೇಕು ಅಂತ ಇರುತ್ತೆ. ಇಲ್ಲಿ ಉಲ್ಲಂಘನೆ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್. ಅರ್ಕೇಶ್ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಲ್ವಾ? Arkesh sir, Arkesh sir.
So ಈಗ ನೀವೊಂದು ಪ್ರಶ್ನೆನ ಎತ್ತಿದ್ರಿ, ಏನು ಅಂತ ಹೇಳಿದ್ರೆ rahul gandhi ಅವರು ಹೊರಗಡೆ ಹೋಗೋದಕ್ಕೆ ಇದು ಏನು ದುಡ್ಡನ್ನು ಅಂತ ಹೇಳಿ ಒಂದು ವಿಚಾರ ದಯವಿಟ್ಟು ತಿಳ್ಕೊಳ್ಳಿ.
Yes
rahul gandhi ಅವರಾಗ್ಲಿ ಈ ದೇಶದ 544 ಸಂಸದರಿದ್ದಾರೆ. ಆ ಸಂಸದರಿಗೆ ಇಂಡಿಯಾದಲ್ಲಿ ಓಡಾಡಿದ್ರೆ ಮಾತ್ರ ಅವ್ರಿಗೆ ಫೆಸಿಲಿಟಿ ಸಿಗೋದು.
ಸರ್, ವಿದೇಶ
ಪ್ಲೀಸ್
ಇಲ್ಲ ರೀ, ನಿಮ್ಗೆ
ಪ್ರವಾಸ ಮಾಡಬಹುದು ಸರ್,
ಕೇಳಿಸ್ಕೊಳ್ಳಿ,
ಮಾಹಿತಿ ಇಲ್ಲ ಅಂದ್ರೆ ತಿಳ್ಕೊಂಬನ್ರಿ,
ವಿದೇಶ ಪ್ರವಾಸ ಕೈಗೊಳ್ಳಕ್ಕೆ ಇರುತ್ತೆ
ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ
ಮಾಹಿತಿ ಇಲ್ಲ ಅಂದ್ರೆ ತಿಳ್ಕೊಂಬನ್ನಿ.
ಬೇರೆ ಬೇರೆಯ.
ಯಾಕೆ ನೀವು ತಿಳ್ಕೊಂಬರ್ದಲ್ಲೇ ಬರ್ತೀರಾ ಇಲ್ಲಿ?
ಪ್ಲೀಸ್ ಪ್ಲೀಸ್ ಕೇಳಿಸ್ಕೊಳ್ಳಿ, ಉತ್ತರ ಕೊಡ್ತೇನೆ.
ಎಸ್ ಎಸ್ ತಿಂಗಳಿಗೆ 10 ಕೋಟಿ ಖರ್ಚಾಗುತ್ತೆ, ಸುಮಾರು 10 ಕೋಟಿ ಖರ್ಚಾಗುತ್ತೆ.
ಅರ್ಧದಲ್ಲಿ ಯಾಕೆ ಮಧ್ಯದಲ್ಲಿ ಯಾಕೆ ಪ್ರಶ್ನೆ ಮಾಡ್ತೀರಾ? Please please wait, please wait, please wait, ಒಂದ್ ನಿಮಿಷ.
S,
rahul gandhi ಅವರು ಈ ದೇಶದಲ್ಲಿ ಏನು ಅದನ್ನು ರಿಸ್ಟ್ರಿಕ್ಟೆಡ್ ಏನು ಅಂತ ಹೇಳಿದ್ರೆ 45, 51 ಟಿಕೆಟ್ ಕೊಡ್ತಾರೆ. ಜೊತೆಗೆ ವಿದೇಶಕ್ಕೆ ಏನಾದರೂ ಹೋದ್ರೆ, ವಿದೇಶಕ್ಕೆ ಅವರು ಏನಾದರೂ ಕೇವಲ ಸರ್ಕಾರದ ರೆಪ್ರೆಸೆಂಟೇಟಿವ್ ಆಗಿ ಹೋದ್ರೆ ಅಥವಾ ಯಾವ್ದಾನ ರೆಪ್ರೆಸೆಂಟೇಟಿವ್ ಮಾಡೋ ಕಮಿಟಿಗಳಿಗೆ ಹೋದ್ರೆ ಆಗ ಮಾತ್ರ ಸರ್ಕಾರ ಭರಿಸೋದು. ನರೇಂದ್ರ ಮೋದಿ ಅವ್ರ ರೀತಿ 5,000 ಕೋಟಿ ಕೇವಲ ಫ್ಲೈಟ್ ಕೊಟ್ಟಿಲ್ಲ. 4,000 ಇದು ಎಷ್ಟು ಸರಿ ಹೋಗಿರೋದು ವಿದೇಶಕ್ಕೆ?
ಹೌದು.
ಆಮೇಲೆ ನರೇಂದ್ರ ಮೋದಿ ಅವರು ಎಷ್ಟು ಸಾವಿರ ಕೋಟಿ ಖರ್ಚು ಮಾಡಿರೋದು? ಸರಿ ಸುಮಾರು 5,000 ಕೋಟಿಯನ್ನ ಕೇವಲ ತಮ್ಮ ಟ್ರಾವೆಲ್ ಮಾಡಿದ್ದಾರೆ. ಓಕೆ, ವಿಮಾನ ಪ್ರಯಾಣಕ್ಕೇನೆ ಸರಿಸುಮಾರು 880 ಕೋಟಿ ಖರ್ಚು ಮಾಡಿದ್ದಾರೆ. ಯಾವ ಪುರುಷಾರ್ಥ ಖರ್ಚು ಮಾಡ್ತೀರಿ ಸ್ವಾಮಿ? ಈ ದೇಶದ ನಾಗರಿಕರ ಹಣವನ್ನು ಏನು ಖರ್ಚು ಮಾಡ್ತಾ ಇದ್ದೀರಿ? rahul gandhi ಅವರು ಈ ದೇಶದ ಹಣವನ್ನು ಖರ್ಚು ಮಾಡೋಗಿಲ್ಲ. ಅವರ ವೈಯಕ್ತಿಕ ಹಣವನ್ನ ಅವರ ಏನು ಇದಕ್ಕೆ ಮೀಟಿಂಗ್ಸ್ಗಳಿಗೆ, ವರ್ಕ್ಶಾಪ್ಸ್ಗಳಿಗೆ ಹೋಗ್ತಾರೆ, ಬೇರೆ ಬೇರೆ ಇಂಟೆಲೆಕ್ಚುಯಲ್ ಮೀಟಿಂಗ್ಸ್ಗಳಿಗೆ ಹೋಗ್ತಾರೆ. ಈಗ ಏನು ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡಕ್ ಹೋಗ್ತಾರೆ. ಅದು ಅವರ ವೈಯಕ್ತಿಕವಾಗಿ ದುಡ್ದಂತ ಹಣವನ್ನ ಕೊಡ್ತಾರೆ. ನಿಮ್ಗೆ ಆ ಥರ ಏನು ವೈಯಕ್ತಿಕವಾಗಿ ದುಡ್ಡನ್ನು ಕೊಟ್ಟಿಲ್ಲ ಅಂದ್ರೆ ನೀವು IT ಏನಾದ್ರು ಕಡಲೆ ಬೀಜ ತಿಂತ ಇದೆಯಾ? ಚೆಕ್ ಮಾಡಿ. ನಾನು ಕೇಳ್ತಾ ಇರ್ತಕ್ಕಂಥದ್ದು, ದೇಶದ ಭದ್ರತಾ ವ್ಯವಸ್ಥೆ ಯಾಕೆ ಇಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ? ಯಾಕೆ ಅದು ಈ rahul gandhi ಅವರ ವಿಚಾರವನ್ನು ಇಷ್ಟು ಪಬ್ಲಿಕ್ ಆಗಿ ಬಿಡ್ತಾ ಇದ್ದೀರಿ ಅಂದ್ರೆ, ಇವ್ರಿಗೊಂದು ಒಂದ್ ಕಡೆ ವಿದೇಶದಲ್ಲಿ CRPF security ಇಲ್ಲ ಅಂತ ಗೊತ್ತು, rahul gandhi ಅವ್ರ ಸೆಕ್ಯೂರಿಟಿ ಇಲ್ಲ ಅಂದ್ರೆ ನಿಮ್ಮ ಮೂಲ ಉದ್ದೇಶ ಏನು? ನಿಮ್ಮನ್ನು ಎದುರಿಸ್ತಾ ಇರೋದು, ನಿಮ್ಮ ಆಪೋಸಿಟ್ ಬರ್ತಾ ಇರ್ತಕ್ಕಂಥದ್ದು, ಒಂದು ಸಮರ್ಥ ನಾಯಕರಾಗಿ ಬರ್ತಾ ಇರ್ತಕ್ಕಂಥ rahul gandhi ಅವ್ರನ್ನ ಮಣಿಸ್ಬೇಕು ಅಂತೇಳಿ ಅಥವಾ ಏನಾದ್ರು ಮುಗಿಸ್ಬೇಕು ಅಂತ ಏನೋ ಪ್ರಯತ್ನ ಮಾಡ್ತಾ ಇದ್ದೀರಾ ನೀವು?
ಅಲ್ಲ ಸರ್, ಒಂದು ಪತ್ರದಲ್ಲಿ ಬರ್ಕೊಟ್ಬಿಡಿ, ಯಾವುದೇ ಅಲ್ಲಲ್ಲ rahul gandhi ಅವರಿಗೆ ಯಾವುದೇ ಭದ್ರತೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಬೇಕಾದ್ರೆ ಬರ್ಕೊಟ್ಬಿಡಿ.
ಅದೇ ಒಂದ್ ನಿಮಿಷ, ನೀವು ಸಿ ಪ್ರಶ್ನೆಯನ್ನ ಅದಲ್ಲ, ನಾವು ನೀವು ಕೇಳ್ಬೇಕಾಗಿರೋದು ಅಲ್ಲ.
ಅಲ್ಲ ಸರ್, ಅಲ್ಲ ನಿಮ್ಗೆ ಬೇಡ ಅಂತಾರೆ ಬರ್ಕೊಡಿ.
ರಾಹುಲ್ ಯಾರು ಹೇಳಿ, ಒಂದ್ ನಿಮಿಷ, ನೀವು ಎಲ್ಲಿ ಕೊಡ್ತಿದ್ದೀರಿ?
ಅಲ್ಲ ನೀವು
ವಿದೇಶದಲ್ಲಿ ಎಲ್ಲಿ ಕೊಡ್ತಿದ್ದೀರಿ ನೀವು?
ಅಲ್ಲ ಅಲ್ಲ ಅಲ್ಲ, ನಮಗೆ ಕಾಳಜಿ ಇದೆ ಸರ್, ಕಾಳಜಿಯಿಂದ ಹೇಳ್ತಾ ಇರೋದು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನೀವು ವಿದೇಶದಲ್ಲಿ ಕೊಡ್ತೀರಾ?
ಸರ್, ಕಾಳಜಿ ಅಲ್ಲ ಸರ್.
ನೀವು ಕೊಡ್ತೀರಾ? ನಾನೇ ಕೇಳ್ತೀನಿ, ಲೆಟರ್ ಬರಿತೀನಿ ನಾಳೆ ನನಗೆ. ನಾನು ಅಮೆರಿಕ, ಪ್ಲೀಸ್ ವೆಯ್ಟ್, ನಾಳೆ ನಾವು ಹೋಗ್ತಕ್ಕಂಥ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Z+ security ಕೊಡಕ್ ಸಾಧ್ಯನಾ ಕೇಳ್ತೀನಿ, ಕೊಡ್ತಾರೆ ಇವರು?
ಯಾಕೆ ಅಲ್ಲಲ್ಲ, ಒಂದ್ ನಿಮಿಷ, ನಿಮ್ಗೆ ಮಾಹಿತಿ ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಬನ್ನಿ, ಮಾತಾಡಿ. ಇಲ್ಲ ಸರ್, ಒಂದ್ ನಿಮಿಷ, ನಮ್ಮ ಅರ್ಕೇಶ್ ಅವರು ಇದ್ದಾರೆ. ವಿದೇಶದಲ್ಲಿ
ಅವಕಾಶ ಇಲ್ಲ,
ಇಲ್ಲ. ಮತ್ತೆ ಏನಕ್ಕೆ ಮಾತಾಡ್ತೀರಾ?
ಹೋದಾದಾಗ ಯಾವ ರೀತಿಯಾಗಿ
SPGಗೆ ಅಷ್ಟೇ. ಹೌದು.
ಮತ್ತೆ ಕೊಡಲ್ಲ ಬಿಡಿ. ಮತ್ತೆ ದೇಶದಲ್ಲಿದ್ದಂತ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಸೆಕ್ಯೂರಿಟಿ.
ನೋಡ್ರಿ, ಒಂದು ಸೆಕ್ಯೂರಿಟಿ ಸಂಸ್ಥೆ ಯಾವ ರೀತಿಯ ಕೆಲಸ ನಿರ್ವಹಿಸುತ್ತೆ ಅಂತ ಹೇಳ್ಬಿಟ್ಟು ಅರ್ಕೇಶ್ ಅವರಿಂದನೇ ಮಾಹಿತಿ ಕೊಡಿಸಿ.